ಲೇಕ್ ವೀವ್ ಬಡಾವಣೆ ನಿರ್ಮಿಸೋಕೆ ಕೆರೆ ಬಗೆದ ಭಕ್ಷಕರು. ಕೆರೆ ಬಗೆದು ಸಾವಿರಾರು ಲೋಡ್ ಕೆರೆಯ ಮಣ್ಣನ್ನು ಲೂಟಿ ಮಾಡಿದ್ದಾರೆ. ಬೆಂಗಳೂರು ಉತ್ತರ ತಾಲೂಕಿನ ಶಿವನಪುರ ಕೆರೆಯಲ್ಲಿ ನಡೆದಿರುವಂಥ ಘಟನೆ ಇದು. ಪಂಚಾಯತ್ ಅಧಿಕಾರಿಗಳಿಗೆ ದೂರು ನೀಡಿದ್ರೂ ಕ್ರಮ ಇಲ್ಲ. ಕೆರೆಯ ಮಣ್ಣು ಲೂಟಿ ಮಾಡಿದ್ರು ಕೂಡ ಕಣ್ಮುಚ್ಚಿ ಕುಳ್ಕೊಂಡಿದ್ದಾರೆ ಆಡಳಿತ ವರ್ಗದವರು. ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಈ ರೀತಿಯಾಗಿ ಮಾಡಿದ್ರಾ ಎನ್ನುವಂಥದ್ದಾಗಿ ಪ್ರಶ್ನೆಗಳು ಕೂಡ ಇದೆ. ಲೇಕ್ ವ್ಯೂ ಬಡಾವಣೆ ನಿರ್ಮಿಸೋಕೆ ಕೆರೆಯನ್ನೇ ಅಗ್ದಿದ್ದಾರೆ ಭಕ್ಷಕರು. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಕೆರೆ ಬಗೆದು ಸಾವಿರಾರು ಲೋಡ್ ಮಣ್ಣು ಲೂಟಿ ಮಾಡಿರುವಂಥ ಪ್ರಕರಣ ಇದು. ಬೆಂಗಳೂರು ಉತ್ತರ ತಾಲೂಕಿನ ಶಿವನಪುರ ಕೆರೆಯಲ್ಲಿ ನಡೆದಿರುವಂಥ ಘಟನೆ. ಪಂಚಾಯತ್ ಅಧಿಕಾರಿಗಳಿಗೆ ದೂರು ನೀಡಿದ್ರೂ ಕೂಡ ಕ್ರಮವನ್ನು ತೆಗೆದುಕೊಂಡಿಲ್ಲ. ಕೆರೆಯ ಮಣ್ಣು ಲೂಟಿ ಮಾಡಿದ್ರೂ ಕೂಡ ಕಣ್ಮುಚ್ಚಿ ಕುಳಿತಿದೆ ಆಡಳಿತ ಮಂಡಳಿ. ಪ್ರಭಾವಿಗಳ ಒತ್ತಡಕ್ಕೆ ಮಣಿದ್ರ ಹಾಗಾದ್ರೆ ದಾಸನಪುರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವಿಸ್ತಾ ಇದೆ. ಲೇಕ್ ವ್ಯೂ ಬಡಾವಣೆ ನಿರ್ಮಾಣ ಮಾಡೋಕೆ ಕೆರೆಯ ಒಡಲನ್ನ ಭೂಗಳ್ಳರು ಯಾವ ರೀತಿಯಾಗಿ ಅಗೆದಿದ್ದಾರೆ ನೀವು ನೋಡ್ತಾ ಇರಬಹುದು. ಒಂದು ಕೆರೆ ಇದ್ರೆ ಆ ಊರು ಎಷ್ಟು ಸಮೃದ್ಧವಾಗಿರುತ್ತೆ.
ನಿಮ್ ಕೈಲಿ ತಾಕತ್ತಿದ್ರೆ
ಅಲ್ಲಿ ಯಾವುದೋ ಬಡಾವಣೆಯನ್ನ ನಿರ್ಮಿಸ್ತೀವಿ, ಅಪಾರ್ಟ್ಮೆಂಟ್ನನ್ನ ನಿರ್ಮಿಸ್ತೀವಿ ಅಂತ ಹೊರಟಂತ ಭೂಗಳ್ಳರ ಕತೆ ಇದು.
ನಿನ್ನೆ ನಾನು ಏನ್ ಕರೆದೆ ಸಂಜೆ? ನಾವು ಸಂಜೆ ನನಗೆ ಪರ್ಮಿಷನ್ ಲೆಟರ್ ಕೊಡ್ಬೇಕಾದ್ರೆ ಎಷ್ಟು ಗಂಟೆ ಮಾಡಿದ್ರಿ ನೀವು?
ಇದಕ್ಕೆ ಅಧಿಕಾರಿಗಳ ಸಾಥ್ ಬೇರೆ.
ಗಾಡಿ ಸೀಸ್ ಮಾಡಿಸಿ ನನಗೆ ಆನ್ ಸ್ಪಾಟಲ್ಲಿ ಇವಾಗ ಎಲ್ಲ ಗಾಡಿಗಳು ಸೀಸ್ ಆಗ್ಬೇಕು. ನೀನು ಏನು ನಿಮ್ ಕೈಲಿ ತಾಕತ್ತಿದ್ರೆ ನಿನ್ನೆ ನಾನು ಏನ್ ಕರೆದೆ ಸಂಜೆ? ನಾವು ಸಂಜೆ ನನಗೆ ಪರ್ಮಿಷನ್ ಲೆಟರ್ ಕೊಡ್ಬೇಕಾದ್ರೆ ಎಷ್ಟು ಗಂಟೆ ಮಾಡಿದ್ರಿ ನೀವು? ಗಾಡಿ ಸೀಸ್ ಮಾಡಿಸಿ ನನಗೆ ಆನ್ ಸ್ಪಾಟಲ್ಲಿ ಇವಾಗ ಎಲ್ಲ ಗಾಡಿಗಳು ಸೀಸ್ ಆಗ್ಬೇಕು. ನೀನು ಏನು ಸ್ಪಾಟಲ್ಲಿ 12 ಗಾಡಿ ಇತ್ತು, 12 ಗಾಡಿನ ಸೀಸ್ ಮಾಡಿಸಿ. 12 ಗಾಡಿ, 40 ಟ್ರ್ಯಾಕ್ಟರ್, ಲಾರಿ. 3 ದಿವಸದಿಂದ ಹೊಡಿತಾ ಇದಾರೆ ಹೊಡಿತಾ ಇದಾರೆ ಅಂದ್ರೆ ಪರ್ಮಿಷನ್ ಕೊಟ್ಟಿದ್ದೀವಿ. 300ರಿಂದ 350 ಲೋಡಿಗೆ ಪರ್ಮಿಷನ್ ಕೊಟ್ಬಿಟ್ಟು 3000 ಲೋಡ್ ಮಣ್ಣಿದೆ. ಗ್ರಾಮಸ್ಥರನ್ನು ಶಿವನ್ಪುರ ಕೆರೆ ನಿಮ್ ಇಷ್ಟ ಬಂದಂಗೆ ನೀವು ಉಪಯೋಗಿಸ್ಕೊಳ್ಳಿ ಅಂತ ಬರ್ಕೊಟ್ಟಿದ್ರೆ ಹೇಳಿ. ಇವತ್ತೊಂದು ಮಾಹಿತಿ ಕೇಳಿದ್ರೆ ಶಿವನ್ಪುರ ಗ್ರಾಮಸ್ಥರು, ಕೆಂಗನಹಳ್ಳಿ ಗ್ರಾಮಸ್ಥರು ಮನವಿ ಕೇಳಿರ್ತಾರೆ ಅಂತ ಒಂದು ಪತ್ರ ಕೊಟ್ಟಿದ್ರ, ಅದ್ರ ಬಗ್ಗೆ ಮಾಹಿತಿ. ಕಾಚೋಳಿ ಪಂಚಾಯತಿ 50 ಕಿಲೋಮೀಟರ್ ದೂರದಲ್ಲಿದ್ಯಾ?
ನೀರಿದೆ ಒಂದು ಕಡೆ. ದನ ಕರ ನೀರು ಕುಡಿಯೋಕೆ ಬಿಟ್ಟಿಲ್ಲ. ಎಲ್ಲ ಸುತ್ತಲೂ ಹಳ್ಳ ಹೊಡೆದ್ಬಿಟ್ಟು ಮಧ್ಯದಲ್ಲಿ ಬಿಟ್ಟಿದ್ದಾರೆ. ತುಂಬ ಸಮಸ್ಯೆ ಎಲ್ಲ ತಗೊಂಡೋಗಿ ಬಡಾವಣೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.